ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಇದು. ಇದು ಇವಾಗ ಕೆಲವೊಬ್ಬರಿಗೆ ಮರೆತೇ ಹೋಗ್ತಾ ಇದ್ದಾರೆ ಈ ರೆಸಿಪಿನ. ನಾವು ಮತ್ತೆ ಹೇಳಬೇಕಾಗಿದೆ, ಈ ಥರ ಮಾಡ್ತಾಯಿದ್ರು ಹಿಂದಕ್ಕೆ ಅಂತ. ಈ ಒಂದು ಪರಿಸ್ಥಿತಿ ಬಂದುಬಿಟ್ಟಿದೆ ಇವಾಗ. ಹೊಲದಲ್ಲಿ ಬೆಳೆದಂಥ ಗೋಧಿಯಿಂದ ಮಾಡ್ತಾಯಿದ್ದೀನಿ ನಾನು. ಅಂಗಡಿಯಿಂದ ತಂದಂತಹ ಗೋಧಿ ಹಿಟ್ಟಿಂದ ಕೂಡ ನೀವು ಮಾಡ್ಬೋದು. ಗೋಧಿಯನ್ನು ತೊಳೆದು ಒಣಗೋದಕ್ಕೆ ಹಾಕಿದ್ದೆ. ಆನಂತರ ಒಣಗಿದಂಥ ಗೋಧಿಗೆ ಜೀನಿಗೆ ಕಳಿಸ್ಬೇಕಲ್ಲ ಗಿರಣಿಗೆ, ಆವಾಗ ಇನ್ನೂ ಸ್ವಲ್ಪ ನೀರನ್ನು ಹಾಕಿ ನಾನು ಜೀನಿಗೆ ಕಳಿಸ್ತಾ ಇದ್ದೀನಿ. ಈ ಥರ ಹಿಟ್ಟು ಬಂದಿತ್ತದು. ಸ್ವಲ್ಪ ನೀರು ಚಿಮುಕಿಸಿ ಸ್ವಲ್ಪ ಅದಕ್ಕೆ ಗೋಧಿನ ಕಳಿಸಿದರೆ ತೌಡೆಲ್ಲ ಬಿಟ್ಕೊಳ್ಳುತ್ತೆ, ಅದು ಫೈನಾಗಿ ಬರುತ್ತೆ ಹಿಟ್ಟು. ರೆಡಿ ಇದ್ದಂಥ ಹಿಟ್ಟನ್ನು ಇನ್ನೊಂದು ಸಲ ಈ ಥರ ಶೋಧಿಸ್ಕೋಬೇಕಾಗತ್ತೆ. ಒಂದು ಎದಕ್ಕಾದರೂ ಈ ಥರ ಬಟ್ಟೆಯನ್ನು ಕಟ್ಟಿ, ತೆಳುವಾದಂಥ ಬಟ್ಟೆಯನ್ನು ಕಟ್ಟಿ ಕಟ್ಟಿ ಅದಕ್ಕೆ ಹಿಟ್ಟಾಕಿ ಈ ಥರ ಶೋಧಿಸ್ಕೊಳ್ಳಿ. ತುಂಬ ಚೆನ್ನಾಗಿರೋ ಹಿಟ್ಟು ಕೆಳಗಡೆ ಬೀಳುತ್ತೆ. ಸ್ವಲ್ಪ ತೌಡು ಥರ ಅದ್ರ ಸಿಪ್ಪೆ ಥರ ಇರುತ್ತಲ್ಲ, ಅದು ಮೇಲ್ಗಡೆ ಬರುತ್ತೆ, ಅದನ್ನ ತೆಗೆದುಬಿಡಿ. ಇದೇ ಥರನೇ ಶೋಧಿಸ್ಕೊಂಡು ಮಾಡೋದ್ರಿಂದ ವರ್ಷಾನುವಿಡೀ ಇಡಬಹುದು, ನೀಟಾಗಿ ಕ್ಲೀನಾಗಿ ಮತ್ತು ತುಂಬ ಆರೋಗ್ಯಕರವಾದಂತಹ ಒಂದು ಹಿಟ್ಟು ನಿಮಗೆ ಸಿಗುತ್ತೆ. ಈ ಥರದ ಒಂದು ರೆಸಿಪಿಗಳನ್ನು ಮನೆಯಲ್ಲೇ ಮಾಡಿ ಮಾರಾಟ ಮಾಡಬಹುದು ನೀವು. ಹಳೆಯ ಕಾಲದಂಥ ಸಂಡಿಗೆ, ಹಪ್ಪಳ ಮತ್ತು ಈ ಥರ ಗೋಲಿ ಗೌಲಿ, ಸೌತಿ ಬೀಜಗಳು, ಶಾವಿಗೆಗಳನ್ನು ಮಾಡಿ ಮಾರಾಟ ಮಾಡ್ಬೋದು. ಏನು ಬಿಸ್ನೆಸ್ ಮಾಡೋದಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತೀರಲ್ಲ, ಈ ಥರದ್ದೆಲ್ಲವನ್ನು ಮಾಡಿ ಮನೆಯಲ್ಲಿ ಕ್ಲೀನಾಗಿ ಮಾಡಿ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನು ಒಂದು ಮಾರಾಟ ಮಾಡಬಹುದು. ಸಾಕಷ್ಟು ಹಣ ಗಳಿಸ್ಬೋದು ಇದರಿಂದಾಗಿ. ನೋಡಿ, ಶೋಧಿಸ್ಕೊಂಡಂಥ ಹಿಟ್ಟು ಇಷ್ಟು ಚೆನ್ನಾಗಿ ಬಂದಿದೆ. ಗೋಧಿ ಹಿಟ್ಟು ಅಂತ ಗೊತ್ತಿಡೋದಕ್ಕೆ ಆಗ್ತಾಯಿಲ್ಲ, ಮೈದಾ ಹಿಟ್ಟಿಗಿಂತೂ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಇದೇ ಥರನೇ ಬರಬೇಕಿದು. ಇದನ್ನು ಇವಾಗ ನಾವು ಕಲಿಸ್ಕೊಳ್ಳೋಣ, ಚೆನ್ನಾಗಿ ನಾದ್ಕೊಳ್ಳೋಣ ಆ ಹಿಟ್ಟನ್ನು. ಆ ಹಿಟ್ಟಿಗೆ ಎಣ್ಣೆ ಅಥವಾ ಉಪ್ಪು ಏನೂ ಹಾಕೋದು ಬೇಡ, ಹಾಗೆ ನೀರು ಹಾಕಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ ಈ ಒಂದು ಸೌತಿ ಬೀಜ ಅಥವಾ ಗೌಲಿಗಳನ್ನು ಮಾಡ್ತೀವಲ್ಲ, ಹಿಟ್ಟು ಅಳುಕಾದರೆ ಮಾಡೋಕ್ಕೆ ಬರಲ್ಲ. ಹಾಗಾಗಿ ತುಂಬ ಗಟ್ಟಿಯಾಗಿ ನಾದ್ಕೊಂಡು ಮುಚ್ಚಿಟ್ಟುಬಿಡಿ. ಈ ಥರ ಯಾವುದೇ ಎಣ್ಣೆ ಅವಶ್ಯಕತೆ ಇಲ್ಲ. ಒಂದು ವರ್ಷ ಅಲ್ಲ ಎರಡು ವರ್ಷ ಇಡ್ಬೋದು, ಏನೂ ಆಗಲ್ಲ. ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬಿಟ್ಟು ರೆಡಿ ಆದಮೇಲೆ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡಿ. ಎಷ್ಟು ವರ್ಷ ಬೇಕಿದ್ದರೂ ನೀವು ಯೂಸ್ ಮಾಡ್ಬೋದು. ಈ ಉಗ್ ಇದರ ಹುಗ್ಗಿಗಳನ್ನು ಕೂಡ ಮಾಡಿ ತೋರಿಸಿ ನೀವು ಮುಂದಿನ ವಿಡಿಯೋದಲ್ಲಿ ಇದ್ರ ಹುಗ್ಗಿ ಯಾವ ಥರ ಮಾಡೋದು, ಈ ಸ್ವೀಟಿನ ರೆಸಿಪಿನ ಯಾವ ಥರ ಮಾಡೋದು ಅಂತ ತೋರಿಸ್ತೇನೆ ಮಾಡಿ. ಇವಾಗ ಅಂಗಡಿಯಿಂದ ಹಿಟ್ಟು ಅಥವಾ ಗೋಧಿಯಿಂದ ಹಿಟ್ಟನ್ನು ರೆಡಿ ಮಾಡಿ ಈ ಥರ ಮಾಡ್ಕೊಳ್ಳಿ ನೀವು. ಆರೋಗ್ಯಕರವಾದಂತಹ ಸಿಹಿ ತಿಂಡಿಗಳು, ತುಂಬ ಹಳೆ ಕಾಲದ ಸಿಹಿ ತಿಂಡಿಗಳು ನಿಮ್ಮವಾಗುತ್ತವೆ. ಈ ಒಂದು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಈ ಥರ ನಾದ್ತಿರೋ ಅಷ್ಟು ಕಲರ್ ಬರುತ್ತೆ. ಇದು ವೈಟಾಗಿ ಬರಬೇಕು ಅಂದರೆ ಚೆನ್ನಾಗಿ ನಾದಬೇಕು. ಇದನ್ನು ನಾದೋದ್ರಿಂದನೇ ಇದರ ಒಂದು ಕಲರ್ ಜಾಸ್ತಿ ಆಗುತ್ತೆ. ತುಂಬ ಮೆತ್ತಗೆ ಸ್ಮೂತಾಗಿ ಬರುತ್ತೆ ಇದು. ಚೆನ್ನಾಗಿ ನಾದ್ಕೊಂಡು ಇದನ್ನು ಮುಚ್ಚಿಟ್ಬಿಡಿ. ಡ್ರೈ ಆಗುತ್ತೆ ಬೇಗನೆ. ಹಾಗಾಗಿ ಯಾವಾಗಲೂ ಮುಚ್ಚಿಟ್ಟು ನಿಮಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡು ಈ ಸೌತಿ ಬೀಜಗಳನ್ನು ಮಾಡ್ಬೋದು ನೀವು.
ನೋಡಿ, ಒಂದು ಅರ್ಧ ಗಂಟೆ ಇದನ್ನು ನೆನೆಸಿದರೆ ಸಾಕು. ಸ್ವಲ್ಪ ಹಿಟ್ಟು ನೆನಿಬೇಕಾಗುತ್ತೆ ಇದು. ಹಾಗೆ ನೀರು ಹಾಕಿ ಕಲಸಿದ ತಕ್ಷಣವೇ ಮಾಡಬೇಡಿ. ಒಂದು ಅರ್ಧ ಗಂಟೆ ಮುಚ್ಚಿಟ್ಟು ನಂತರ ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ತೊಗೊಂಡು, ಅಕಸ್ಮಾತ್ ಮೆತ್ತಗೆ ಆಗಿತ್ತು ಅಂದರೆ ಒಣ ಡ ಹಿಟ್ಟಿರ್ತಲ್ಲ, ಡ್ರೈ ಹಿಟ್ಟನ್ನು ಹಾಕಿ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಮೆತ್ತಗೆ ಇತ್ತು ಅಂದರೆ, ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪನೇ ತೊಗೊಂಡು ಇಲ್ಲಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಒಂದು ಕೈಯಿಂದ ಎಡಗೈಯಿಂದ ಹಿಂಗೆ ಹಿಂಗೆ ಮಾಡಿ, ಬಲಗೈಯಿಂದ ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಹೋಗಿ. ಇಲ್ಲಿ ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಇವಾಗಲೇ ಮಕ್ಕಳು ಮನೇಲಿ ಇರ್ತಾರೆ, ಬೇಸಿಗೆ ಇದೆ, ಇವಾಗಲೇ ಅವ್ರ ಜೊತೆಗೇ ಸೇರಿಸ್ಕೊಂಡು ಎಲ್ಲರೂ ಸೇರಿ ಮಾಡ್ಕೊಳ್ಳಿ, ತುಂಬ ಆಗ್ತವೆ. ಅಂದರೆ ಒಬ್ಬರೇ ಆದರೆ ಸ್ವಲ್ಪ ಬೇಜಾರಾಗುತ್ತೆ. ಇದಕ್ಕೇನು ನೈಟೆಲ್ಲ ಮಾಡ್ಬೋದು, ನೀವು ಟಿ ವಿ ನೋಡ್ತಾ ಮಾಡಬಹುದು, ಮೊಬೈಲ್ ಮುಂದೆ ಇಟ್ಕೊಂಡು ಮಾಡಬಹುದು. ಬೇಜಾರಾಗುತ್ತೆ ಅಂದರೆ ಯಾವ ರೀತಿ ಒಟ್ಟು ಹೊರಗೆ ಕೂಡಿ ಒಳಗೆ ಕೂಡಿ ಒಂದು ಪ್ಲೇಟ ಹಿಟ್ಟಿದ್ರೆ ಸಾಕಲ್ಲ, ಮಾಡ್ಕೋಬಹುದು. ಎಷ್ಟು ಬೇಕಿದ್ದರೂ ಮಾಡಿ ಇಟ್ಕೋಬಹುದು. ಒಂದು ಸಲ ಮಾಡಿ ಇಟ್ಕೊಂಡ್ರೆ ಸಾಕು, ಭಾಳ ವರ್ಷ ಯೂಸ್ ಮಾಡ್ಬೋದು ನೀವು. ಗಂಡ್ಮಕ್ಳು, ಹೆಣ್ಮಕ್ಳು, ಅಜ್ಜಿಯವರು ಯಾರು ಬೇಕಿದ್ದರೂ ಮಾಡ್ಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ತುಂಬಾ ಸ್ಪೆಷಲ್ ಇದು. ಬೆಂಗಳೂರು ಕಡೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ ನಾನು ಇದನ್ನು. ಇವಾಗ ಗೌಲಿಯನ್ನು ಮಾಡೋಣ. ಫಸ್ಟ್ ಮಾಡಿದ್ದು ಸೌತೆ ಬೀಜ, ಇವಾಗ ಮಾಡ್ತಿರೋದು ಗೌಲಿ ಅಂತ. ಇವಾಗ ಮೊದಲು ಮಾಡಿದ್ದು ಸೌತೆ ಬೀಜ, ಇವಾಗ ಗೌಲಿಯನ್ನು ಮಾಡೋಣ. ಆವಾಗಿನ ಕಾಲದಲ್ಲಿ ತುಂಬ ಮಾಡ್ತಾಯಿದ್ರು ಈ ಗೌಲಿಗಳನ್ನು. ಈ ಥರ ಉದ್ದಕ್ಕೆ ತೆಳ್ಳಗೆ ಇರಬೇಕು, ಮತ್ತೆ ದಪ್ಪ ದಪ್ಪ ಮಾಡಿಬಿಟ್ಟಿರಿ. ತೆಳ್ಳಗೆ ತೆಳ್ಳಗೆ ಈ ಥರ ಒಸಿತಾ ಇರಬೇಕು. ಈ ಒಂದು ಬತ್ತಿ ಒಸಿತೀವಲ್ಲ ದೇವರಿಗೆ, ಆ ಥರ ತೆಳ್ಳಗೆ ತೆಳ್ಳಗೆ ಈ ಥರ ಸ್ವಲ್ಪ ಉದ್ದ ಒಂದು ಇಂಚಷ್ಟು ಇರಬೇಕದು. ಇದು ಒಂದು ಇಂಚಷ್ಟು, ಅದು ಸೇಮ್ ಸೌತೆ ಬೀಜದ ಅಳತೆಗೆ ಇರ್ತದೆ ಸೌತೆ ಬೀಜ ಅಂತ. ಆಲಿಕಲ್ಲು ಅಂತ ಮಾಡ್ತಾರೆ, ಈ ಅದನ್ನು ಕೂಡ ಮಾಡಿ ತೋರಿಸ್ತೇನೆ. ಅದು ಇವು ಎಲ್ಲವಕ್ಕಿಂತ ಸೂಪರಾಗಿ ಬರುತ್ತೆ ಅದು. ಅದನ್ನು ಕೂಡ ಮಾಡೋ ಪ್ರಯತ್ನ ಮಾಡ್ತೀನಿ. ಬೆಲ್ಲ, ಹಾಲು, ಡ್ರೈ ಫ್ರೂಟ್ಸ್ ಏನು ಬೇಕಿದ್ರೂ ಹಾಕಿ ಈ ಹುಗ್ಗಿಗಳನ್ನು ಮಾಡ್ಕೋಬೋದು. ಸ್ವೀಟನ್ನು ಬಿಸಿಲಿಗೆ ತುಂಬ ಒಣಗಿಸಿಟ್ರೆ ಆಯಿತು. ಇದು ಕೂಡ ಇದೇ ಥರ ಗೌಲಿಗಳನ್ನು ಮಾಡ್ಕೋಬಹುದು. ಉದ್ದಕ್ಕೆ ಮಾಡೋದು ಈ ಥರ ನೋಡಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಸ್ವೀಟ್ಗಳನ್ನು ಮಾಡಬಹುದು ಮನೆಯಲ್ಲಿ. ಯಾವಾಗಲೂ ರವದ್ದು ಹಿಡಿದ್ಬಿಟ್ಟಿದ್ದೀವಿ ನಾವು ಇವಾಗ ಎಲ್ಲರೂ. ರವೆ ತೊಗೊಳ್ಳೋದು, ಬೆಲ್ಲ ಹಾಕೋದು, ಸಜ್ಜಕ ಮಾಡೋದು, ಇಡೋದು. ಅದ್ರ ಬದಲಾಗಿ ಇವಾಗ ಫ್ರೀ ಇರ್ತೀರಲ್ಲ ಮನೆಯಲ್ಲಿ, ಆವಾಗ ಈ ಥರದ್ದು ಅವುಗಳನ್ನು ಮಾಡ್ಕೊಳ್ಳಿ. ಇದನ್ನು ಇನ್ನೂ ಸ್ವಲ್ಪ ಉದ್ದ ಮಾಡ್ಕೋಬೋದು ತೆಳ್ಳಗೆ ಇದಕ್ಕಿಂತನೂ ನಾನಾ ಥರ ಮಾಡ್ಬೋದು. ಗೋಧಿ ಹಿಟ್ಟನ್ನು ಒಂದು ಚೆನ್ನಾಗಿ ಇಟ್ಕೊಳ್ಳಿ ಅಷ್ಟೇ.
ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಮೈದಾ ಹಿಟ್ಟಿನೂ ತಿಂತೀವಿ ಈಗೆಲ್ಲ, ಅದ್ರ ಬದಲಾಗಿ ಗೋಧಿ ಹಿಟ್ಟಿನ ಖಾದ್ಯಗಳನ್ನು ಮಾಡಿ ಇಟ್ಕೋಬಹುದು. ನೋಡಿ, ಸೌತಿ ಬೀಜ ಬೀಜದ ಥರನೇ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದವು. ಈ ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ ನೀವು. ಇನ್ನೂ ಅನೇಕ ಥರದ ಹಳೆಯ ಕಾಲದ ರೆಸಿಪಿಗಳನ್ನು ನಿಮ್ಮ ನಿಮಗೆಲ್ಲ ತೋರಿಸ್ತೀನಿ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು.